Shakti Astra News Kannada, of course ಇದು ಕನ್ನಡಿಗರ ನಾಡಿಮಿಡಿತ. ಬೆಂಗಳೂರು ಉತ್ತರ ಜಿಲ್ಲಾ ಕಮಿಟಿಯ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀ ಅಬ್ದುಲ್ ವಾಜಿದ್ ರವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿದ ಪೌರ ಕಾರ್ಮಿಕರಿಗೆ ವಸ್ತ್ರ ಉಡುಗೊರೆಗಳನ್ನು, ಶಾಲಾ ಮಕ್ಕಳಿಗೆ ನೋಟ್ಬುಕ್ ಮತ್ತು ಸಿಹಿ ನೀಡಿದ ಎಬಿಬಿ ಮಂಜಣ್ಣ.
ಕಾರಣದಿಂದ ಆರು ವರ್ಷದಿಂದ ತುಂಬಾನೇ ಬಾಂಧವ್ಯ. ನಾನು ಯಾವುದೇ ಕಾರ್ಯಕ್ರಮ ಮಾಡಿದ್ರು ನನ್ನ ಅಕ್ಕಂಗಿರು ನಾನು ಮರ್ಯಾದೆ ಇಲ್ಲ. ಯಾಕೆ ಗೊತ್ತಾ, ಇಂಥ ಶ್ರಮಜೀವಿಗಳು ನಾವು ಮಾಡತಕ್ಕಂಥ ಕಾರ್ಯ ಭಗವಂತನಿಗೆ ಹೋಗಿ ತಲುಪುತ್ತೆ ಅನ್ನೋದು ನನ್ನ ಭಾವನೆ.
ನಮ್ಮ ಬಗಲಗುಂಟೆ ವಾರ್ಡಿನ ಎಲ್ಲ ಪೌರ ಕಾರ್ಮಿಕರಿಗೆ ಎ ಬಿ ಬಿ ಮಂಜಣ್ಣನವರು, ನಮ್ಮ ವಾಜಿದ್ ಸರ್ ಅವರು ಸೀರೆ ವಿತರಣೆ ಮಾಡ್ತಿದ್ದಾರೆ. ಬಹಳ ಹೆಮ್ಮೆ ಮತ್ತೆ ಖುಷಿ ವಿಚಾರ ಇವತ್ತು ಪೌರ ಕಾರ್ಮಿಕರ.
ಮುಂದಿನ ದಿನಗಳಲ್ಲಿ ಎಬಿಬಿ ಮಂಜಣ್ಣ ಈ ಭಾಗದ ರಾಜಕೀಯ ನಾಯಕರಾಗಿ ಬರಬೇಕು ಎಂದು ಶುಭ ಹಾರೈಸಿದ ಸನ್ಮಾನ್ಯ ಶ್ರೀ ಅಬ್ದುಲ್ ವಾಜಿದ್ ಸಾಹೇಬ್ರು.
ಈ ಹದಿನೆಂಟು ವಾರ್ಡಲ್ಲಿ ನಾನು ಬಯಸ್ತೀನಿ ಮಂಜುನಾನು ಒಂದು ವಾರ್ಡಲ್ಲಿ ಆಕಾಂಕ್ಷಿ ಆಗಬೇಕು, ಮಹಾನಗರ ಪಾಲಿಕೆ ಸದಸ್ಯರಾಗಬೇಕಂತ ನಾನು ಅವ್ರಿಗೆ ಹಾರೈಸ್ತೇನೆ. ಚುನಾವಣೆ ಸಮಯದಲ್ಲಿ ಸಾಕಷ್ಟು ಜನ ಬರ್ತಾರೆ, ನಾನು ನೀನು ಅಂತ ಎಲ್ಲ ಪಕ್ಷದವ್ರು ಬರ್ತಾರೆ. ಆದರೆ ನಿಮಗೆ ಹಗಲು ರಾತ್ರಿ ಏನು ಆಕ ಏನು ಆಸೆ ಇಲ್ಲದೆ, ಚುನಾವಣೆ ಇಲ್ಲದೆ ಐದು ವರ್ಷದಿಂದ ಹತ್ತು ವರ್ಷದ ಈ ಭಾಗದಲ್ಲಿ ನಿಮ್ಮ ಜೊತೆಯಲ್ಲಿ ನಿಂತ್ಕೊಂಡಿರೋದು ಯಾರು ಒಬ್ಬ ಮನುಷ್ಯ ಯಾರನ್ನ ಇದ್ರೆ ಈ ಭಾಗದಲ್ಲಿ ಅಂದ್ರೆ ಮಂಜುನಾಥ್ ಮಾತ್ರ ಅಂತ ನೀವು ಗಮನಿಸಬೇಕು.
ಅಫ್ಕೋರ್ಸ್ ದಾಸರಳ್ಳಿ ಕ್ಷೇತ್ರದ ಮಂಜುನಾಥ್ ನಗರದಲ್ಲಿ ಬೆಂಗಳೂರು ಉತ್ತರ ಜಿಲ್ಲಾ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಅಬ್ದುಲ್ ವಾಜಿರವರ ಹುಟ್ಟುಹಬ್ಬವನ್ನು ಡಾಕ್ಟರ್ ಎಸ್ ಮಂಜುನಾಥ್ ಎಬಿಬಿ ಮಂಜಣ್ಣ ತಮ್ಮ ಸ್ವಗೃಹದ ಮುಂದೆ ವಿಜೃಂಭಣೆಯಿಂದ ಆಚರಿಸಿದರು.
ತಲೆ ಎತ್ತಿದಾಗ ಚೇರ ಗಡಿ ಮುತ್ತಿದಾಗ ಕೊಂದ ಕನ್ನಡದ ಕಪ್ಪು ಮಣ್ಣಿನವನು. ವಜ್ರ ಬಲ್ಲಾಳ ರಾಯ ಸೋಗೆ ಬಲ್ಲಾಳ ರಾಯ ಕತ್ತಿಗಲೆ ಬಿತ್ತಿ ಹೋದ ವಂಶಾದವನು.
ಈ ಸೀಮೆಗೆ ಶಿವ ನೀಡಿದ ವರವೋ, ಈ ಊರಿಗೆ ಇವಾಲದ ಮರವೋ. ಮೂರು ಸುತ್ತಿನ ಕ್ವಾಟೆ ಗಸ್ತಿಗೆ ನಿಂತ ಗರಡಿ ಮನೆ ನಾಯಕ, ಆರು ಸಾವಿರ ದಂಡು ಬಂದರು ಬಿಡನು.
ಕಾರ್ಯಕ್ರಮದಲ್ಲಿ ಪೌರ ಕಾರ್ಮಿಕರಿಗೆ ವಸ್ತ್ರ ಉಡುಗೊರೆಗಳನ್ನು, ಸ್ಥಳೀಯ ಶಾಲಾ ಮಕ್ಕಳಿಗೆ ನೋಟ್ಬುಕ್ ಮತ್ತು ಸಿಹಿ ನೀಡಿ ಸಂಭ್ರಮಿಸಿದರು. ವೇದಿಕೆಯಲ್ಲಿ ಮಾತನಾಡಿದ ಕಾಂಗ್ರೆಸ್ ಪಕ್ಷದ ಧುರೀಣರಾದ ಶ್ರೀ ಅಬ್ದುಲ್ ವಾಜಿರವರು ತನ್ನ ಆಪ್ತ ಅಭಿಮಾನಿ ಶ್ರೀ ಎಬಿಬಿ ಮಂಜಣ್ಣನವರು ಮುಂದಿನ ದಿನಗಳಲ್ಲಿ ಈ ಭಾಗದ ಅತ್ಯುತ್ತಮ ರಾಜಕೀಯ ನಾಯಕರಾಗಬೇಕು ಎಂದು ಶುಭ ಹಾರೈಸಿದರು.
ನಮ್ಮ ಕಾಂಗ್ರೆಸ್ ಪಕ್ಷದ ಒಬ್ಬ ನಾಯಕ, ಎಲ್ಲರಿಗೂ ಆಸೆ ಇರ್ತದೆ ಪಕ್ಷದಲ್ಲಿ ಒಂದು ಉತ್ತಮ ಸ್ಥಾನಕ್ಕೆ ಹೋಗ್ಬೇಕಂತ. ಕೆಲಸ ಮಾಡ್ತಾ ಇದ್ರೆ ತಾನೇ ತಾನಾಗೆ ಸ್ಥಾನ ಹೋಗ್ಕೊಂಡು ಬರ್ತದೆ. ಪಕ್ಷದ ನಾಯಕರುಗಳು ಗಮನಿಸ್ತಾರೆ, ಯಾರು ಪೋಸ್ಟ್ ತಗೊಂಡು ಕೆಲಸ ಮಾಡ್ತಾ ಇದ್ದಾರೋ, ಪೋಸ್ಟ್ ಇಲ್ಲದೆ ಕೆಲಸ ಮಾಡ್ತಾ ಇದ್ದಾರೋ. ನನಗೇನು ಬೇಡ, ನಾನು ನಿಮ್ ಜೊತೆಯಲ್ಲಿ ಕೆಲಸ ಮಾಡ್ತೇನೆ ಅಂತ ಹೇಳ್ತಕ್ಕಂಥ ನಮ್ಮ ಇಡೀ ಜಿಲ್ಲೆಯಲ್ಲಿ ಯಾರನ್ನ ಇದ್ರೆ ಅದು ಮಂಜಣ್ಣ ಅಂತ ಹೇಳಕ್ ಇಷ್ಟಪಡ್ತೇನೆ. ಅವ್ರಿಗೆ ಮುಂದೆ ಒಳ್ಳೆ ಭವಿಷ್ಯ ಇದೆ. ಮುಂದಿನ ದಿವಸದಲ್ಲಿ ಕಾರ್ಪೊರೇಷನ್ ಚುನಾವಣೆ ಬರ್ತಾ ಇದೆ. ದಾಸರಳ್ಳಿಲೂ ಸುಮಾರು ಹದಿನೆಂಟು ವಾರ್ಡ್ಗಳಾಗ್ತಾ ಇದೆ. ಈ ಹದಿನೆಂಟು ವಾರ್ಡಲ್ಲಿ ನಾನು ಬಯಸ್ತೀನಿ ಮಂಜುನಾನು ಒಂದು ವಾರ್ಡಲ್ಲಿ ಆಕಾಂಕ್ಷಿ ಆಗ್ಬೇಕು, ಮಹಾನಗರ ಪಾಲಿಕೆ ಸದಸ್ಯರಾಗ್ಬೇಕಂತ ನಾನು ಅವ್ರಿಗೆ ಹಾರೈಸ್ತೇನೆ. ಮುಂದೆ ದೇವರಿಚ್ಛೆ, ನಮ್ಮ ಶ್ರಮೆ, ನಮ್ಮ ಕೆಲಸ, ನಾವೇನ್ ಜನರ ಜೊತೆಲಿ ಇದ್ರೆ ಮುಂದೆ ಅವರು ಕಾರ್ಪೊರೇಟರ್ ಆಗಕ್ಕೆ ಯಾರ ಕೈಲೂ ತಪ್ಸಕ್ಕಾಗಲ್ಲ. ಈ ಭಾಗದ ಎಲ್ಲ ಜನರಿಗೆ ನಾನು ಒಂದೇ ಕೇಳ್ಕೊಳ್ಳೋದು, ಚುನಾವಣೆ ಸಮಯದಲ್ಲಿ ಸಾಕಷ್ಟು ಜನ ಬರ್ತಾರೆ, ನಾನು ನೀನು ಅಂತ ಎಲ್ಲಾ ಪಕ್ಷದವ್ರು ಬರ್ತಾರೆ. ಆದ್ರೆ ನಿಮ್ಗೆ ಹಗಲು ರಾತ್ರಿ ಏನು ಆಕ ಏನು ಆಸೆ ಇಲ್ಲದೆ, ಚುನಾವಣೆ ಇಲ್ಲದೆ ಐದು ವರ್ಷದಿಂದ ಹತ್ತು ವರ್ಷದ ಈ ಭಾಗದಲ್ಲಿ ನಿಮ್ ಜೊತೆಯಲ್ಲಿ ನಿಂತ್ಕೊಂಡಿರೋದು ಯಾರು ಒಬ್ಬ ಮನುಷ್ಯ ಯಾರನ್ನ ಇದ್ರೆ ಈ ಭಾಗದಲ್ಲಿ ಅಂದ್ರೆ ಮಂಜುನಾಥ್ ಮಾತ್ರ ಅಂತ ನೀವು ಗಮನಿಸ್ಬೇಕು. ಚುನಾವಣೆ ಅನೌನ್ಸ್ ಆದ ತಕ್ಷಣ ಎಲ್ಲಾ ಪಕ್ಷದವ್ರು ಬರ್ತಾರೆ, ಬೇರೆ ಬೇರೆ ಕಡೆಯಿಂದನೂ ಬರ್ತಾರೆ. ನಾವು ಮಾಡ್ತೀವಿ, ನಾವು ಇದ್ ಮಾಡ್ಕೊಡ್ತೀವಿ, ಅದ್ ಮಾಡ್ಕೊಡ್ತೀವಿ ಅಂತ. ತಾವು ಯಾರು ಅವತ್ತು ಒಂದೇ ಮಾತು ಕೇಳ್ಬೇಕು, ಕರೋನಾ ಟೈಮಲ್ಲಿ ಎಲ್ಲಿ ಹೋಗಿದ್ಯಪ್ಪ ಅಂತ ಕೇಳ್ಬೇಕು. ಬಿಸಿಲು ಕಾಲದಲ್ಲಿ ನೀರು ವ್ಯವಸ್ಥೆ ಮಾಡಿದ್ರು, ಟ್ಯಾಂಕರ್ ವ್ಯವಸ್ಥೆ, ಅವಾಗ ಎಲ್ಲಿ ಹೋಗಿದೆ ಅಂತ ಕೇಳ್ಬೇಕು.
ಅವರ ಹುಟ್ಟುಹಬ್ಬ ಆಚರಣೆ ಮಾಡಿದಾಗ ಸಾಕಷ್ಟು ಜನರಿಗೆ ಸೀರೆ ಕೊಡ್ತಕ್ಕಂಥದ್ದು, ಪುಸ್ತಕ ಕೊಡ್ತಕ್ಕಂಥದ್ದು, ಸಾಕಷ್ಟು ಅನ್ನದಾನ ಮಾಡ್ತಕ್ಕಂಥ ಕೆಲಸ ಮಾಡಿದ್ರೆ ಅವಾಗ ಕೇಳ್ಬೇಕು ನೀವೆಲ್ಲ ಹೋಗಿದ್ರಂತ. ಯಾರು ಇಪ್ಪತ್ನಾಲ್ಕು ಗಂಟೆ ಜನರ ಜೊತೆಲಿ ಇರ್ತಾರೆ ಅವ್ರಿಗೆ ನೀವು ಕೈ ಹಿಡಿಬೇಕಂತ ಹೇಳ್ತಕ್ಕಂಥ ಮಾತನ್ನ ಹೇಳ್ತಾ, ನನಗೆ ಇಲ್ಲಿ ಕರೆದು ಮಾತಾಡಕ್ಕೆ ಅವಕಾಶ ಮಾಡಿ ನನ್ನ ಹುಟ್ಟುಹಬ್ಬನ ಆಚರಣೆ ಮಾಡಿದ ನಮ್ಮ ಸ್ನೇಹಿತರು ಮಂಜುನಾಥ್ ಅವರಿಗೆ ಧನ್ಯವಾದ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಮಕ್ಕಳೆಲ್ಲ ಒಂದ್ ನಿಮಿಷ ಈ ಕಡೆ ನೋಡಿ.